ಮಾರ್ಚ್ ತಿಂಗಳದಾಗ ಈ ಮನೆಯನ್ನ ಸ್ಟಾರ್ಟ್ ಮಾಡಿದ್ರು.
ಮಾರ್ಚ್
ನಡು ಎರಡು ತಿಂಗಳ ಗ್ಯಾಪ್ ಆಗ್ಯದ.
ಗ್ಯಾಪ್
ಅಂದ್ರೆ ಇವತ್ತಿಗೆ ಐದು ತಿಂಗಳ ಐದು ತಿಂಗಳದಾಗೇನೆ ಈ ಮನಿ ಪ್ರಾರಂಭ ಆಗಿಂದ ಎಷ್ಟು ದೊಡ್ಡ ಮನಿ ಮಾಡ್ಕೋಬೇಕನ್ನೋದು ಉದ್ದೇಶ ನಿಮ್ಗಿತ್ತು.
ಐದು ತಿಂಗಳು ಇದ್ದಿತ್ತಲ್ಲ ರೀ ಪರ, ಏನು ಇದ್ದಿತ್ತಿಲ್ಲ ರೀ.
ಹ್ಮ್ ಹೆಂಗ್ ಮಾಡ್ಕೊಂಡ್ರಿ ಇದೆಲ್ಲ?
ಇದು ಪಾಯ ಹಾಕಿಂದ ಒಂದು ಏನೂ ತೊಂದರೆ ಆಗಲಿಲ್ಲ ರೀ ನಮಗೆ.
ಹಾ, ಏನೂ ಆಗಿಲ್ಲ, ಒಳ್ಳೇದು.
ದುಡ್ಡಿನ ಸಮಸ್ಯೆ ಏನೂ ಆಗಿಲ್ಲ ರೀ. ಏನೂ ದುಡ್ಡಿನ ಸಮಸ್ಯೆ ಇಲ್ಲ ರೀ. ಇನ್ನಾದರೂ ಎಲ್ಲಿ ಕೇಳ್ತೀನಿ ನಾನು ಹಾಗೆ ದುಡ್ಡು ಹುಡ್ತಾನೆ ಅದ ರೀ.
ದೊಡ್ಡ ದೊಡ್ಡತದ ಅಂದ್ರ ಈ ಆಯಾ ಏನ್ ನಿಮಗ್ ಹಾಕಿಕೊಟ್ಟಿವಿ, ಈ ಆಯಾ ನೀವ್ ಹೇಳಿದ್ರು ನಾವೇ
ಹಾಂ, ಇಲ್ಲ, ನೀವೇ ಹೇಳಿದ್ರಪ್ಪ ಅದು.
ಹ್ಮ್
ನೀವು ಬಂದು ಹೇಳಿಂದ ಇದು ಏನೂ ತೊಂದರೆ ಆಗಿಲ್ಲ ರೀ.
ಈ ಒಂದು ಆಯಾ ಹಾಕ್ಬೇಕಂತಂದ್ರ ಇವ್ರ ಮನೆಯ ಎಲ್ಲಾ ಒಂದು ಆಗು ಹೋಗುಗಳನ್ನ ಪರಿಗಣನೆಗೆ ತಗೊಂಡು ಈ ತರದ ಆಯಾ ಹಾಕೊಂಡು ಎಷ್ಟು ಮನಿ ನೀವು ಮಾಡ್ಕೊಂಡ್ರೆ ಸೂಕ್ತ ಆಗ್ತದ ಅಂತ ಹೇಳಿ ನಾವೇ ವಿಚಾರ ಮಾಡಿ ಈ ಒಂದು ಮನೆ ಇವರಿಗೆ ಆಯಾ ಹಾಕೊಟ್ಟಿವಿ. ಮಾರ್ಚ್ನಿಂದ ಸ್ಟಾರ್ಟ್ ಆಗಿಂದ ಇಲ್ಲಿವರೆಗೂ ಸರಾಗವಾಗಿ ನಡೆದದ. ಈ ಒಂದು ಹಂತ ನಡೆದದ. ಈಗ ಇನ್ನೇನು ಸ್ಲ್ಯಾಬ್ ಹಾಕುವಂತ ಒಂದು ಭಾಗ, ಸ್ಲ್ಯಾಬ್ ಇನ್ನೇನು ಸ್ವಲ್ಪ ದಿನದಲ್ಲೇ ಎಲ್ಲ ನಡೆದದ. ಅರ್ಧಕ್ಕಿಂತ ಹೆಚ್ಚಿಗೆ ಕೆಲಸ ಆಗ್ಯದ. ಈಗ ಇನ್ನೊಂದ್ ಸ್ವಲ್ಪ ಕೆಲಸ ಉಳಿದದ, ಅದಾದ ನಂತರ ಸ್ಲ್ಯಾಬ್ ಹಾಕೋತಾರ. ಇಷ್ಟು ಮನಿ ಮಾಡ್ಕೋಬೇಕಂತ ಅವ್ರ ಅಪೇಕ್ಷೆನೂ ಇರ್ಲಿಲ್ಲ. ಬಟ್ ಆಯಾ ಹಾಕಿಂದ ಆ ಆಯಾದ ಪ್ರ ಪ್ರಭಾವದಿಂದ ಈ ತರ ಮನಿ ನಿರ್ಮಾಣ ಆಗೈತಿ.
ಮೊದಲು ಪಾದ ಹಾಕಿದೆ ಒಂದು ನಂಬರ್ ಆಗ್ಯದ ರೀ.
ಹಾ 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 ಅದು ಕೂಡ ವೀಕ್ಷಕರಿಗೆ ಹೇಳ್ರಿ.
ಅಲ್ಲಿದಿಂದ ಹಾಂ, ಇಲ್ಲಿ ಪಾದ ಹಾಕಿದೆ ಒಂದು ನಂಬರ್ ಆಗಿದ್ರಪ್ಪರ. ಇಲ್ಲಿ ಬಂದಿಂದ ಭಾಳ ನಮ್ಗೆ ಎಲ್ಲ ಯಾವುದು ತೊಂದರೆ ಇಲ್ದಂಗೆ.
ಹಾ, ಈ ಜಾಗ ಕೂಡ ನಿಮಗ್ ಸೆಲೆಕ್ಟ್ ಮಾಡಿಕೊಟ್ಟಿವಿ. ನೀವು ಸಾಕಷ್ಟು ದೊಡ್ಡ ಎಷ್ಟು ಎಕರೆ ಐತ್ರಿ?
ಹಾಂ, ಜಾಗನೂ ಸೆಲೆಕ್ಟ್ ಮತ್ತೆ ನೋಡಿದ್ದೇವೆ ನೀವು ಜಾಗ ಎಲ್ಲರೂ ಬಂದಾರ ಒಂದು ನಂಬರ್ ಆಗ್ಯದ ಅಂತ ಹೇಳಿರಿ.
ಹೌದು, ನೀವು ನಿಮ್ಮ ತೋಟ ಎಷ್ಟು ತೋಟ ಎಕರೆ ಅದಿರಿ?
ಹದಿನೈದು ಹದಿನೈದು ಎಕರೆ ಅದ ರೀ.
ಹದಿನೈದು ಎಕರೆ. ಹದಿನೈದು ಎಕರೆ ತೋಟದಲ್ಲಿ ನಾವು ಏನ್ ಮಾಡಿದ್ವಿ, ಇದೇ ಸೂಕ್ತವಾದ ಒಂದು ಜಾಗ ಅಂತೇಳಿ ನಾವೇ ಸೆಲೆಕ್ಟ್ ಮಾಡಿ ಈ ಸ್ಥಾನವನ್ನು ಕೊಟ್ಟಾಗ ಇಲ್ಲೇ ಪ್ರಾರಂಭ ಮಾಡ್ಕೊಂಡ್ರು.
ಸೂಕ್ತವಾದ ಜಾಗ.
ಸರಾಗವಾಗಿ ಇಷ್ಟು ಈ ಮನಿ ಆಗ್ಯದ.
ಎಲ್ಲ ನೋಡಿದ್ರೆಲ್ಲ ಭಾಳ ಒಂದು ನಂಬರ್ ಆಗೈತೆ ಹೇಳಕತ್ತಾರೆ.
ಒಂದ್ ನಂಬರ್ ಆಗ್ಯದ.
ಹ್ಞೂ, ಏನೂ ತೊಂದರೆ ಆಗಿಲ್ಲ.
ಪ್ಲಾನ್ ಅದು ಒಳಗಡೆ ಪ್ಲಾನ್ ಅದು ಚಂದ ಆಗ್ಯದ.
ಪ್ಲ್ಯಾನ್ ಅದು ಭಾರಿ ಕರೆಕ್ಟ್ ಅದ ರೀ, ಚಂದ ಆಗ್ಯದ.
ಹ್ಮ್ ಮುಂದ್ ಕಟ್ಟಿ ಬರ್ಲಾಕ ಹೋಲಾಕ ನಾಳೆ ಇನ್ನೂ ಗೇಟ್ ಅದೆಲ್ಲ ಆಗೋದದ, ಶಿಸ್ತಾಗ್ಯದ.
ಭಾಳ ಶಿಸ್ತಾಗ್ಯದ ರೀ ಎಲ್ಲ. ಎಲ್ಲ ಸಿಸ್ಟಮ್ ಇದರಂತೆ ಆಗ್ಯದ.
ಹ್ಮ್
ಸಿಟಿ ಒಳಗಿನ ಸಿಸ್ಟಮ್ ಆಗ್ಯದ.
ಸಿಸ್ಟಮೆಟಿಕ್ ಈಗ ಎಲ್ಲಾರು ಕೂಡ ತೋಟದಾಗಿರ್ಲಿ ಊರಾಗಿರ್ಲಿ ಎಲ್ಲಿದ್ರು ಕೂಡ ಸಿಸ್ಟಮೆಟಿಕ್ ಆಗಿ ಎಲ್ಲರೂ ಕೇಳೋದ್ರಿಂದ ಆ ಸಿಸ್ಟಮೆಟಿಕ್ ಆಗಿ ನಾವು ಕೂಡ ಪ್ಲಾನ್ ಮಾಡ್ಕೊ ಮುಂಚೆ ನಾವು ಮಾರ್ಚ್ ಅಲ್ಲಿ ಪ್ಲಾನ್ ಕೊಟ್ಟಿದ್ವಿ, ಆಯಾ ಕೂಡ ಹಾಕಿದ್ವಿ, ಒಳ್ಳೆ ಆಯಾ ಹಾಕಿದ್ವಿ.
ಹಾಂ ಹಾಂ.
ಯಾವ ಆಯಾಪ ಅಂತಂದ್ರ ಧ್ವಜಾಯ ಹಾಕಿಕೊಟ್ಟಿವಿ ಇವರಿಗೆ. ಧ್ವಜಾಯ ಹಾಕಿ ಕೊಟ್ಟಿಂದ ಸರಾಗವಾಗಿ ಮನಿ ಆಗೈತಿ. ಆ, ಈ ಸುರೇಶ್ ಅವರಿಗೆ ಧನ್ಯವಾದಗಳು ಹೇಳ್ತೀವಿ. ಒಳ್ಳೆ ಮನಿ ಕಟ್ಕೊಂಡು ಸಂತೋಷದಿಂದ ಈ ಮನೆಯಲ್ಲಿ ಆ, ವಾಸವಾಗಿರ್ಲಿ ಅಂತೇಳಿ ಅವರಿಗೆ ಹರಸುತ್ತಾ ಈ ಒಂದು ವಿಡಿಯೋ ನಾವು ಮುಗಿಸ್ತಾ ಇದ್ದೀವಿ. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.